ಮನೇಲಿ ಎಷ್ಟೇ ಟ್ರೈ ಮಾಡಿದ್ರು ಹೋಟೆಲ್ ಥರ ಗರಿಗರಿಯಾಗಿ ಉದ್ದಿನ ವಡೆ ಬರ್ತಾ ಇಲ್ಲ ಅನ್ನೋರು ಈ ವಿಡಿಯೋ ಸೇವ್ ಮಾಡ್ಕೊಳ್ಳಿ. ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೂ ಒಂದು ಪರ್ಫೆಕ್ಟ್ ಆಗಿರುವಂಥ ರೆಸಿಪಿನ ತಿಳ್ಕೊಂಡಂಗಾಗುತ್ತೆ. ಹೋಟೆಲ್ ಸೀಕ್ರೆಟ್ಸ್ ಇವತ್ತು ನಾನು ನಿಮ್ಮ ಜೊತೆಗೆ ಹೇಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುವಂಥ ಗರಿಗರಿಯಾಗಿರುವಂಥ ಉದ್ದಿನ ವಡೆ ಹೋಟೆಲ್ಸಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಇದಕ್ಕೆ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ 1 ಕಪ್ ಆಗೋಷ್ಟು ಉದ್ದಿನ ಕಾಳನ್ನು ತೊಗೊಂಡಿದ್ದೀನಿ. ಇದು ಉದ್ದಿನ ಬೇಳೆ ಅಲ್ಲ, ಉದ್ದಿನ ಕಾಳು, ಇಡೀದಾಗಿರುವಂಥ ಉದ್ದಿನ ಕಾಳು 1 ಕಪ್ ತೊಗೊಂಡಿದ್ದೀನಿ. ಹಾಗೆಯೇ ಅರ್ಧ ಕಪ್ ಆಗೋಷ್ಟು ಕಡಲೆಬೇಳೆ ಕೂಡ ಹಾಕೊಳ್ತಾ ಇದ್ದೀನಿ. ಈ ಹೋಟೆಲ್ಗಳೆಲ್ಲ ಬರೀ ಉದ್ದಿನ ಬೇಳೆ ಅಥವಾ ಉದ್ದಿನ ಕಾಳಿನಲ್ಲೇ ಉದ್ದಿನ ವಡೆ ಮಾಡಲ್ಲ, ಅದ್ರ ಜೊತೆ ಕಡಲೆಬೇಳೆ ಮಿಕ್ಸ್ ಮಾಡೇ ಮಾಡ್ತಾರೆ. ಅದಕ್ಕೆ ತುಂಬ ರುಚಿಯಾಗಿ ಟೇಸ್ಟಿಯಾಗಿ ಒಂದು ಟೆಕ್ಸ್ಚರ್ ಚೆನ್ನಾಗಿ ಬರುತ್ತಲ್ಲ, ಅದು ಇದರಿಂದನೇ. ಇದನ್ನ ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಒಂದು 2ರಿಂದ 3 ಸತಿ ವಾಶ್ ಮಾಡ್ಕೊಂಡು ಇದು ಮುಳುಗೋವರೆಗೂ ನೀರನ್ನು ಹಾಕೊಂಡು ಅಥವಾ ಒಂದು ಗ್ಲಾಸ್ ಆಗೋಷ್ಟು ನೀರನ್ನು ಹಾಕಿ ಒಂದು 2ರಿಂದ 3 ಗಂಟೆ ನೆನೆಯಕ್ಕೆ ಬಿಡ್ತೀನಿ, ಅಥವಾ ಅದಕ್ಕಿಂತ ಜಾಸ್ತಿ ಕೂಡ ನೆನೆಸ್ಬೋದು ನೀವು. ಇವಾಗ ನೋಡ್ತಿರ್ಬೋದು, ಈ ಥರ ಚೆನ್ನಾಗಿ ನೆನ್ಕೊಂಡಿದೆ ಉದ್ದಿನ ಕಾಳು ಅಥವಾ ಕಡಲೆಬೇಳೆ. ಇದನ್ನು ಇವಾಗ ಮಿಕ್ಸರ್ ಜಾರ್ ಹಾಕೊಳ್ತಾ ಇದ್ದೀನಿ. ಒಂದು ಚೂರು ನೀರನ್ನು ಸೇರಿಸ್ಕೋಬೇಡಿ, ಜಸ್ಟು ಕಾಳುಗಳೇನೈತೆ ನೀರನ್ನ ಡ್ರೈನ್ ಮಾಡಿಕೊಂಡು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇದಕ್ಕೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆಯೇ ನಾನಿಲ್ಲಿ ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಜೀರಿಗೆ ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮಸಾಲ ವಡೆ ಟೈಪ್ ಮಾಡ್ತಾ ಇದ್ದೀನಿ. ಒಂದು 3 ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಶುಂಠಿ ಕೂಡ ಹಾಕ್ಕೊಳ್ತಾ ಇದ್ದೀನಿ ರುಬ್ಬಕ್ಕೆ. ಇದನ್ನು ನುಣ್ಣಗೆ ರುಬ್ಕೊಂಬರ್ಬೇಕು, ಸ್ವಲ್ಪನೂ ನೀರು ಹಾಕ್ದಂಗೆ ರುಬ್ಕೊಂಬರ್ಬೇಕು. ನೀವು ಉದ್ದಿನ ವಡೆ ಮಾಡೋದಾದರೆ, ಹೋಟೆಲ್ ಥರ ಉದ್ದಿನ ವಡೆ, ಪ್ಲೇನ್ ಉದ್ದಿನ ವಡೆ ಮಾಡೋದಾದರೆ ಇದನ್ನೇನು ಹಾಕಬೇಡಿ. ಹಿಟ್ಟು ರುಬ್ಬಾದ್ಮೇಲೆ ನೀವು ಸಣ್ಣದಾಗಿ ಶುಂಠಿ ಮತ್ತು ಕಾಯಿ ಹಸಿಮೆಣಸಿನ್ಕಾಯಿ ಎಲ್ಲ ಹಾಕೋಬೋದು. ನಾನಿಲ್ಲಿ ಮಸಾಲ ವಡೆ ಥರ ಮಾಡ್ತಾ ಇರೋದ್ರಿಂದ ಇದೆಲ್ಲ ಮಸಾಲೆನೂ ಹಾಕೊಳ್ತಾ ಇದ್ದೀನಿ. ಹಾಕೊಂಡು ನೋಡಿ, ಇದನ್ನ ಸಣ್ಣಗೆ ರುಬ್ಕೊಂಬಂದಿದ್ದೀನಿ. ಈ ಥರ ಗಟ್ಟಿಯಾಗಿರಬೇಕು. ಇದನ್ನ ಒಂದು ಮಿಕ್ಸಿಂಗ್ ಬೌಲ್ಗೆ ತೆಗೆದು ಇಟ್ಕೊಂಡಿದ್ದೀನಿ. ಇನ್ನೇನು ಮಾಡ್ಕೊಳ್ತೀವಿ ಅನ್ನೋವಾಗ ನಾನಿಲ್ಲಿ ಒಂದು ಚಿಟಿಕೆ ಆಗುವಷ್ಟು ಸೋಡಾ ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು 2 ಚಿಟಿಕೆ ಆಗುವಷ್ಟು ಇಲ್ಲಿ ಇಂಗನ್ನು ಹಾಕೊಳ್ತಾ ಇದ್ದೀನಿ. ಹಿಂಗೆ ಹಾಕೋದ್ರಿಂದ ವಡೆ ಅನ್ನೋದು ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಮೇಲಿನ ಲೇಯರ್ ಏನಿರುತ್ತೆ ನೋಡಿ ವಡೆದು, ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ನೀವು ಹೋಟೆಲಲ್ಲಿ ಟ್ರೈ ಮಾಡಿರ್ಬೋದು, ಮೇಲ್ಗಡೆ ಲೇಯರ್ ತುಂಬ ಕ್ರಿಸ್ಪಿಯಾಗಿರುತ್ತಲ್ಲ, ಅದಕ್ಕೆ ಇದೇ ಕಾರಣ ಈ ಹಿಂಗೆ ಹಾಕೋದ್ರಿಂದನೇ. ಹಾಗೆಯೇ ನಾನಿಲ್ಲಿ ಮಸಾಲೆ ವಡೆ ನಾನಿಲ್ಲಿ ಟೇಸ್ಟ್ ಕೊಡೋಕ್ಕೋಸ್ಕರ ನಾನಿಲ್ಲಿ ಸಬ್ಬಸಿಗೆ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇದಕ್ಕೇನೆ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕೋಬೇಕು. ಸಬ್ಬಸಿಗೆ ಸೊಪ್ಪು ತುಂಬ ರುಚಿ ಕೊಡುತ್ತೆ. ನೀವು ಒಂದ್ಸತಿ ಮಾಡಿ ನೋಡಿ. ಮಸಾಲೆ ವಡೆಗೆ ನೀವು ಈ ಥರ ಹಾಕಿರ್ತೀರ, ಈ ಥರ ಉದ್ದಿನ ವಡೆಗೂ ಕೂಡ ಒಂದ್ಸತಿ ಮಾಡಿ ಹಾಕಿ ನೋಡಿ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿರುವಂಥ ಈರುಳ್ಳಿ ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ ಈರುಳ್ಳಿ ಸಿಗ್ತಾ ಇದ್ದರೆ ಈ ವಡೆನಲ್ಲಿ. ಇದನ್ನು ಕೂಡ ಅಷ್ಟೇ ಕ್ಲೀನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೇನು ಮಾಡ್ತೀವಿ, ನೀವು ವಡೆ ಮಾಡ್ತೀರಾ ಅನ್ನೋವಾಗ ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೋಬೇಡಿ. ಇವಾಗ ನಾನು ಎಣ್ಣೆ ಕೂಡ ಕಾಯಕ್ಕಿಟ್ಟಿದ್ದೀನಿ. ವಡೆ ಶೇಪಲ್ಲಿ ಮಾಡಿಕೊಂಡು ಸಣ್ಣ ಸಣ್ಣದಾಗಿರುವಂಥ ಮಿನಿ ವಡೆನ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು, ನಿಮ್ಮ ಪಾತ್ರೆ ಎಷ್ಟು ಹಿಡ್ಸುತ್ತೋ ಅಷ್ಟು ದೊಡ್ಡ ದೊಡ್ಡದಾಗಿ ನೀವು ಮಾಡ್ಕೋಬೋದು, ಅಥವಾ ದೊಡ್ಡ ದೊಡ್ಡ ವಡೆಗಳು ನಿಮ್ಗೆ ಇಷ್ಟ ಆದರೆ ಹೋಟೆಲ್ ಥರ ದೊಡ್ಡ ದೊಡ್ಡದಾಗಿ ನೀವು ಮಾಡ್ಕೋಬೋದು.
ಈ ಥರ ಕೈಯಿಂದ ನಿಮಗೆ ಅಭ್ಯಾಸ ಇಲ್ಲ ಅಂದರೆ ಒಂದು ಸ್ಟ್ರೈನರ್ ಇರುತ್ತಲ್ಲ, ಟೀ ಸೋಸೋದು, ಅದ್ರ ಹಿಂದಿನ ಭಾಗದಲ್ಲಿ ಸ್ವಲ್ಪ ಎಣ್ಣೆ ಅಥವಾ ನೀರನ್ನು ಹಾಕೊಂಡು ಅದ್ರ ಹಿಂದ್ಗಡೆ ಈ ವಡೆನ ತಟ್ಕೊಂಡು ಬಿಟ್ಕೋಬೋದು ಆರಾಮಾಗಿ. ತುಂಬ ಸುಲಭ ಆಗುತ್ತೆ. ನಾನು ಈ ಮತ್ತೊಂದು ವಡೆ ರೆಸಿಪಿನ ಶೇರ್ ಮಾಡಿದಾಗ ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ, ಯಾವ ಥರ ವಡೆನ ಈಸಿಯಾಗಿ ಬಿಟ್ಕೋಬೋದು ಅಂಥೇಳಿ. ಅದನ್ನು ಡಿಸ್ಕ್ರಿಪ್ಷನ್ ಇಲ್ಲ ಅಥವಾ ಇಲ್ಲಿ ಐಕಾರ್ಡಲ್ಲಿ ಹಾಕಿರ್ತೀನಿ, ಆ ವಿಡಿಯೋನು ನೋಡಿ, ಅವಾಗ ನಿಮ್ಗೊಂದು ಐಡಿಯಾ ಬರುತ್ತೆ. ಮೊದಲೇ ಸತಿ ಮಾಡ್ತಿರೋರು ತುಂಬ ಈಸಿಯಾಗಿ ಮಾಡ್ಕೋಬೋದು. ಇವಾಗ ನೋಡಿ, ಕಲರ್ ಫುಲ್ ಚೇಂಜ್ ಆದಮೇಲೆ ಈ ಥರ ಗೋಲ್ಡನ್ ಕಲರ್ ಬಂದಾದಮೇಲೆ ನಾನಿಲ್ಲಿ ಇದನ್ನು ತೆಗಿತಾ ಇದ್ದೀನಿ. ಒಂದು ಟಿಶ್ಯೂ ಮೇಲ್ಗಡೆ ತೆಗೀರಿ, ಅಥವಾ ಎಣ್ಣೆ ಸ್ವಲ್ಪ ಹೀರ್ಕೊಂಡಿದ್ರೆ ಅದೆಲ್ಲ ಬಿಟ್ಕೊಳ್ಳುತ್ತೆ. ಒಂಚೂರು ಎಣ್ಣೆ ಹೀರ್ಕೊಳ್ಳಲ್ಲ. ನೀವು ಬರೀ ಉದ್ದಿನ ವಡೆ ಏನಾದರೂ ಮಾಡಿದ್ರೆ ಎಣ್ಣೆ ಸಿಕ್ಕಾಪಟ್ಟೆ ಹೀರ್ಕೊಂಡ್ಬಿಡುತ್ತೆ. ಸ್ವಲ್ಪ ಕಡಲೆಬೇಳೆ ಮಿಕ್ಸ್ ಮಾಡಲೇಬೇಕು, ತುಂಬ ರುಚಿಯಾಗಿ ಬರುತ್ತೆ. ಎಣ್ಣೆ ಕೂಡ ಜಾಸ್ತಿ ಹೀರ್ಕೊಳ್ಳಲ್ಲ. ಇವಾಗ ನೋಡ್ತಿರ್ಬೋದು, ಉದ್ದಿನ ಮಸಾಲ ವಡೆ ರೆಡಿಯಾಗಿದೆ. ತುಂಬ ರುಚಿಯಾಗಿತ್ತು ಖಂಡಿತವಾಗ್ಲೂ. ಮಸಾಲೆ ವಡೆ ಥರ ನೀವು ಉದ್ದಿನ ವಡೆ ಮಾಡಿಕೊಂಡ್ರೆ ತುಂಬ ರುಚಿ ಕೊಡುತ್ತೆ. ಸೊ ಹೆಲ್ತಿಗೂ ಕೂಡ ಒಳ್ಳೆಯದು. ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you.